Challenging star Darshan Kannada ಚಿತ್ರರಂಗದ ಅಗ್ರ ನಟ, ಲಕ್ಷಾಂತರ ಅಭಿಮಾನಿಗಳ ಹೃದಯದಲ್ಲಿ ದೇವರಂತಿರುವ ವ್ಯಕ್ತಿ. ಆದರೆ ಇಂದು ಅವರ ಹೆಸರು ಒಂದೇ ಪ್ರಕರಣದಿಂದ ಸಂಪೂರ್ಣ ರಾಜ್ಯವನ್ನೇ ಬೆಚ್ಚಿಬೀಳಿಸಿದೆ. ಅದು ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ. ಏನಾಗಿದೆ ನಿಜವಾಗಿ? ಎಲ್ಲವೂ ನಿಮ್ಮ ಮುಂದೆ. ದರ್ಶನ್ ರವರು Sandalwood ನ ಮಾಸ್ ಹೀರೋ. ಅವರ ಚಿತ್ರಗಳು ಬಾಕ್ಸ್ ಆಫೀಸ್ನಲ್ಲಿ ದಾಖಲೆ ಬರೆದವು. ಆದರೆ ವಿವಾದಗಳು ಸದಾ ಅವರ ಹಾದಿಯನ್ನು ಹಿಂಬಾಲಿಸಿದವು.
ಎರಡು ಸಾವಿರದ ಹನ್ನೊಂದರಲ್ಲಿ ದರ್ಶನ್ ತಮ್ಮ ಪತ್ನಿ ವಿಜಯಲಕ್ಷ್ಮಿ ಮೇಲೆ ಹಿಂಸಾಚಾರ ನಡೆಸಿದ್ದಾರೆಂದು ಪ್ರಕರಣ ದಾಖಲಾಗಿತ್ತು. ಅದಕ್ಕೆ ಮುಂಚೂಣಿ ಮಾಧ್ಯಮಗಳಲ್ಲಿ ದೊಡ್ಡ ಚರ್ಚೆ. ನಂತರ ವನ್ಯಜೀವಿ ಕಾಯ್ದೆ ಉಲ್ಲಂಘನೆ, ಹೋಟೆಲ್ನಲ್ಲಿ ಹೊಡೆದಾಟ, ಬೆದರಿಕೆ, ಹೀಗೆ ಅನೇಕ ಸಣ್ಣ ಪ್ರಕರಣಗಳು ಅವರ ಹೆಸರಿಗೆ ಸೇರುತ್ತಾ ಬಂದವು. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಂಭವಿಸಿದ ಘಟನೆ ಎಲ್ಲವನ್ನೂ ಮೀರಿತು.
ರೇಣುಕಾಸ್ವಾಮಿ ಚಿತ್ರದುರ್ಗದ ಮೂವತ್ಮೂರು ವರ್ಷದ ಯುವಕ, ಸಾಧಾರಣ ಅಭಿಮಾನಿ. ಪೊಲೀಸರ ಪ್ರಕಾರ ಅವರು ದರ್ಶನ್ ರವರಿಗೆ ಹತ್ತಿರವಾಗಿದ್ದ ನಟಿ ಪವಿತ್ರ ಗೌಡ ಅವರಿಗೆ ಅಸಭ್ಯ ಸಂದೇಶಗಳನ್ನು ಇನ್ಸ್ಟಾಗ್ರಾಂ ಮೂಲಕ ಕಳುಹಿಸಿದ್ದರು. ಈ ಒಂದು ತಪ್ಪು ಸಂದೇಶವೇ ಭೀಕರ ಹಾದಿಗೆ ದಾರಿ ಮಾಡಿಕೊಟ್ಟಿತು.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ನಲ್ಲಿ ರೇಣುಕಾಸ್ವಾಮಿಯನ್ನು ಬಲವಂತವಾಗಿ ಬೆಂಗಳೂರಿಗೆ ಕರೆತರಲಾಯಿತು. ಅವನನ್ನು ಒಂದು ಗೋದಾಮಿನಲ್ಲಿ ಬಂಧಿಸಿ ಗಂಟೆಗಟ್ಟಲೆ ಹಿಂಸಾಚಾರ ನಡೆಸಲಾಗಿದೆ ಎಂದು ಆರೋಪ. ಮಾರಕವಾಗಿ ಹೊಡೆದು ಅವನ ದೇಹವನ್ನು ಕೊನೆಯಲ್ಲಿ ಚರಂಡಿಗೆ ಎಸೆದಿದ್ದಾರೆ ಎಂದು ಎಫ್ಐಆರ್ ಹೇಳುತ್ತದೆ. ಪೊಲೀಸರು ತನಿಖೆ ನಡೆಸಿದಾಗ ಸುಳಿವು ನೇರವಾಗಿ ದರ್ಶನ್ ಮತ್ತು ಅವರ ಬಳಗದ ಕಡೆ ತಲುಪಿತು.
ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ಹನ್ನೊಂದರಂದು ದರ್ಶನ್, ಪವಿತ್ರ ಗೌಡ ಮತ್ತು ಹತ್ತಕ್ಕೂ ಹೆಚ್ಚು ಜನರನ್ನು ಪೊಲೀಸರು ಬಂಧಿಸಿದರು. ಅಭಿಮಾನಿಗಳಿಗೆ ಇದು ನಂಬಲಾರದ ಸುದ್ದಿ. ಸಿನಿಮಾದಲ್ಲಿ ಹೀರೋ ಆಗಿದ್ದ ದರ್ಶನ್ ವಾಸ್ತವದಲ್ಲಿ ಆರೋಪಿಯಾಗಿ ಕೋರ್ಟ್ ಮುಂದೆ ನಿಂತರು. ಅವರನ್ನು ನ್ಯಾಯಾಂಗ ಕಸ್ಟಡಿಗೆ ಕಳುಹಿಸಲಾಯಿತು.
ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆರೋಗ್ಯ ಸಮಸ್ಯೆ, ಮೂಳೆ ನೋವು ನೆಪದಿಂದ ತಾತ್ಕಾಲಿಕ ಜಾಮೀನು.
ಡಿಸೆಂಬರ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಕರ್ನಾಟಕ ಹೈಕೋರ್ಟ್ನಲ್ಲಿ ಜಾಮೀನು ದೊರಕಿತು. ಆದರೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶಿಸಿತು. ಸುಪ್ರೀಂ ಕೋರ್ಟ್ ಹೇಳಿದ ಮಾತು, ಈ ಜಾಮೀನು ಆದೇಶವು ಸಂಪೂರ್ಣ ತಪ್ಪು, ಕಾನೂನಿಗೆ ವಿರೋಧ. ಇನ್ನು ಮುಂದೆ ಯಾರೂ ಕಾನೂನಿಗಿಂತ ಮೇಲೆ ಇಲ್ಲ ಎಂದು ಎಚ್ಚರಿಸಿತು. ಕೋರ್ಟ್ ಹೇಳಿದಂತೆ ಸಾಕ್ಷಿಗಳ ಮೇಲೆ ಒತ್ತಡ ಹಾಕಿದ ಸುಳಿವು, ಫಾರೆನ್ಸಿಕ್ ಪ್ರೂಫ್, ಸಾಕ್ಷ್ಯಾಧಾರಗಳು ಎಲ್ಲವೂ ಗಂಭೀರ ಆರೋಪಗಳನ್ನು ತೋರಿಸುತ್ತವೆ.
ಈ ಪ್ರಕರಣ ಕನ್ನಡ ಚಿತ್ರರಂಗವನ್ನೇ ಕರಡಿ ಹಾಕಿತು. ಒಂದೆಡೆ ದರ್ಶನ್ ಅಭಿಮಾನಿಗಳು ಅವರು ನಿರಪರಾಧಿ ಎಂದು ಕೂಗಿದರು. ಮತ್ತೊಂದು ಕಡೆ ಹಲವರು ರೇಣುಕಾಸ್ವಾಮಿಗೆ ನ್ಯಾಯ ಬೇಕು ಎಂದು ಹೋರಾಟ ಶುರು ಮಾಡಿದರು.
ದರ್ಶನ್ರ ಗನ್ ಪರವಾನಗಿ ರದ್ದು. ಸುಪ್ರೀಂ ಕೋರ್ಟ್ ಜಾಮೀನು ರದ್ದು. ಪ್ರಕರಣ ಇನ್ನೂ ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿದೆ. ಅಭಿಮಾನಿಗಳು ಕಾಯುತ್ತಿರುವ ಪ್ರಶ್ನೆ, ದರ್ಶನ್ ರವರು ತಪ್ಪಿತನಾ ಅಥವಾ ಸಿಲುಕಿದರಾ?
ಈ ಪ್ರಕರಣ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಅತಿದೊಡ್ಡ ಕಾನೂನು ಪ್ರಕರಣಗಳಲ್ಲೇ ಒಂದಾಗಿದೆ. ನಿಮ್ಮ ಅಭಿಪ್ರಾಯವೇನು? ದರ್ಶನ್ ತಪ್ಪಿತನೆಂದು ನೀವು ಭಾವಿಸುತ್ತೀರಾ ಅಥವಾ ಅವರು ವೈರಿಗಳಿಂದ ಸಿಲುಕಿದರಾ?
ಕಮೆಂಟ್ನಲ್ಲಿ ತಿಳಿಸಿ. ಈ ರೀತಿಯ ಇನ್ನಷ್ಟು ನೈಜ ಘಟನೆಗಳ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ.
ಬಾಳು ಎಂಬುದೇ ಹೋರಾಟ, ದಾರಿ ಕಾಣದ ಅಲೆದಾಟ, ನಿತ್ಯವೂ ಇಲ್ಲಿದೆ ಸಾವಿರ ಹೊಡೆದಾಟ. ಎಲ್ಲ ನಮ್ಮವರು.